ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಪೌರ ನೌಕರರಿಂದ ಸಂಡೂರು ಪುರಸಭೆ ಕಚೇರಿ ಮುಂದೆ ಅನಿರ್ದಿಷ್ಟಾವಧಿ ಪ್ರತಿಭಟನೆ. ರಾಜ್ಯದ ಎಲ್ಲ ನಗರ ಸ್ಥಳೀಯ ಸಂಸ್ಥೆ ಹೊರಗುತ್ತಿಗೆ ಅಡಿಯಲ್ಲಿ ನೌಕರರನ್ನು ರಾಜ್ಯ ಸರ್ಕಾರಿ ನೌಕರರೆಂದು ಪರಿಗಣಿಸಬೇಕು ಹಾಗೂ ತಮ್ಮ ವಿವಿಧ ಬೇಡಿಕೆಗಳನ್ನು ಈಡೇರಿಸಬೇಕೆಂದು ಒತ್ತಾಯಿಸಿ ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘದ ನೌಕರರಿಂದ ಅನಿರ್ದಿಷ್ಟಾವಳಿ ಪ್ರತಿಭಟನೆ ನಡೆಸಿದರು. ವರದಿಗಾರರು ಮಹಮ್ಮದ್ ರಫಿ, ಬಳ್ಳಾರಿ ಜಿಲ್ಲೆ.
ನನ್ನಲ್ಲಿತ್ತು. ಈ ತುಡಿತ ಹಂಬಲಕ್ಕೆ ನೀರೆರಚಿ ಪೋಷಿಸಿದವರು ಡಾಕ್ಟರ್ MT ರೇಜುರವರು, ಉಪವಿಭಾಗಾಧಿಕಾರಿಗಳು, ತರೀಕೆರೆ.
ಘೋಷಣೆ ಏನಾದರೂ ಕೂಗ್ತೀರಾ?
ಕರ್ನಾಟಕ ರಾಜ್ಯ ಪೌರ ನೌಕರ ಸಂಘಕ್ಕೆ, ಕರ್ನಾಟಕ ರಾಜ್ಯ ಪೌರ ನೌಕರ ಸಂಘಕ್ಕೆ ಏನೇ ಬರಲಿ, ಏನೇ ಬರಲಿ, ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ, ಎಲ್ಲೇವರೆಗೂ ಹೋರಾಟ, ಎಲ್ಲೇವರೆಗೂ ಹೋರಾಟ. ನಮ್ಮ ಬೇಡಿಕೆಗಳನ್ನು, ನಮ್ಮ ಬೇಡಿಕೆಗಳನ್ನು, ನಮ್ಮ ಬೇಡಿಕೆಗಳನ್ನು ಕರ್ನಾಟಕ ರಾಜ್ಯ ಪೌರ ನೌಕರ ಸಂಘಕ್ಕೆ, ಕರ್ನಾಟಕ ರಾಜ್ಯ ಪೌರ ನೌಕರ ಸಂಘಕ್ಕೆ ಏನೇ ಬರಲಿ, ಏನೇ ಬರಲಿ, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಕರ್ನಾಟಕ ರಾಜ್ಯ ಪೌರ ನೌಕರ ಸಂಘಕ್ಕೆ, ಕರ್ನಾಟಕ ರಾಜ್ಯ ಪೌರ ನೌಕರ ಸಂಘಕ್ಕೆ ಏನೇ ಬರಲಿ, ಏನೇ ಬರಲಿ, ಬೇಕೇ ಬೇಕು, ಬೇಕೇ ಬೇಕು.
ದಿನ ನಮ್ಮದು ಕರ್ನಾಟಕ ರಾಜ್ಯ ಪೌರ ನೌಕರರ ಏನು ನಾವು ಇದ್ದೀವಿ, ಮೂರನೇ ದಿನದಲ್ಲಿ ಮುಷ್ಕರ ನಡೆಸ್ತಾ ಇದ್ದೀವಿ. ಕಾರಣ ಇಷ್ಟೇ, ಬೇರೆ ಇಲಾಖೆಗಳಲ್ಲಿ ಮಾಡ್ತಾ ಕೆಲಸ ನಿರ್ವಹಿಸ್ತಕ್ಕಂಥ ನೌಕರರಿಗೆ ಇರುವ ಮೂಲಭೂತ ಸೌಕರ್ಯಗಳು, ಸೌಲಭ್ಯಗಳು ಏನಿದ್ದಾವೆ, ಅವು ನಮ್ಮ ಇಲಾಖೆಯಲ್ಲಿ ಕಾರ್ಯನಿರ್ವಹಿಸ್ತಕ್ಕಂಥ ಎಲ್ಲ ನೌಕರರು ವಂಚಿತರಾಗಿದ್ದಾರೆ. ನಮಗೆ ಮಲ್ತಾಯಿ ಧೋರಣೆ ಮಾಡ್ತಾಯಿದೆ.
ರಾಜ್ಯ ಸರ್ಕಾರ. ಯಾಕಂದರೆ ಅತ್ಯಂತ ಹೆಚ್ಚು ಶ್ರಮಿಕ ವರ್ಗ ಇರ್ತಕ್ಕಂಥದ್ದು ನಮ್ಮ ಇಲಾಖೆಯಲ್ಲಿ. ದಿನನಿತ್ಯದ ಏನೊಂದು ಸ್ವಚ್ಛತೆ, ಒಂದು ನಗರದಲ್ಲಿ ಇರ್ತಕ್ಕಂಥ ನೈರ್ಮಲ್ಯ ಕಾಪಾಡ್ತಕ್ಕಂಥದ್ದು ನಮ್ಮ ಇಲಾಖೆ. ನಮ್ಮ ಇಲಾಖೆಗೆ ಅವರು ಮೊದಲನೇ ಆದ್ಯತೆ ಕೊಡಬೇಕಾಗಿತ್ತು ಆ್ಯಕ್ಚುಲಿ ಹಂಗೆ ನೋಡಿದರೆ. ಬಟ್ ಸರ್ಕಾರಕ್ಕೆ ಏನಾಗಿದೆ ಗೊತ್ತಿಲ್ಲ, ನಮಗೆ ಒಂದು ಕಣ್ಣಲ್ಲಿ ಸುಣ್ಣ ಒಂದು ಕಣ್ಣಲ್ಲಿ ಬೆಣ್ಣೆ ಅನ್ನೋ ಥರ ನಮ್ಮನ್ನು ಪೂರಾ ಕಡೆಗಣಿಸ್ತಾ ಇದ್ದಾರೆ. ನಾವು ಮಾಡ್ತಕ್ಕಂಥ ಕೆಲಸ ಬೇರೆ ಯಾವ ಇಲಾಖೆಯವರು ಅಷ್ಟು ಶ್ರಮಿಕ ವರ್ಗದವರು ಯಾರೂ ಇಲ್ಲ. ಸಾರ್ವಜನಿಕರೊಂದಿಗೆ ನಾವು ನಿಕಟವಾಗಿ ಸಂಪರ್ಕದಲ್ಲಿರ್ತೀವಿ. ಅತಿ ಹೆಚ್ಚು ಸಾರ್ವಜನಿಕರ ಸಂಪರ್ಕದಲ್ಲಿರ್ತಕ್ಕಂಥದ್ದು ನಮ್ಮ ಇಲಾಖೆಯವರೇ, ನಮ್ಮ ಒಂದು ನೌಕರರೇ ಅಂತ ಹೇಳೋಕ್ಕೆ ನಾನಿಲ್ಲಿ ಹೆಚ್ಚು ಹೆಮ್ಮೆ ಅನಿಸುತ್ತೆ ನನಗೆ. ಯಾಕಂದರೆ ಅವ್ರ ಕೆಲಸ ಕಾರ್ಯಗಳಲ್ಲಿ ಹೆಚ್ಚು ತೊಡ್ಕೊಳ್ತೀವಿ ನಾವು. ಸುಮಾರು 30ಕ್ಕೂ ಹೆಚ್ಚು ಸೇವೆಗಳನ್ನ ನಮ್ಮ ಇಲಾಖೆಯಿಂದ ನಾವು ಸಾರ್ವಜನಿಕರಿಗೆ ಕೊಡ್ತೀವಿ. ದಿನನಿತ್ಯ ಈ ಸಾರ್ವಜನಿಕರು ನಮಗೆ ಒಡನಾಟದಲ್ಲಿರ್ತೀವಿ. ಹಾಗಾಗಿ ನಮ್ಮನ್ನು ಅವ್ರು ಕಡೆಗಣಿಸ್ತಕ್ಕಂಥದ್ದು ಭಾಳ ಒಂದು ಏನು ತಾರತಮ್ಯ ಮಾಡ್ತಾ ಇರೋದು ನಮಗೆ ಭಾಳ ಖೇದ ಅನಿಸುತ್ತೆ, ಭಾಳ ವಿಷಾದದ ಸಂಗತಿ ಅದು. ಹಾಗಾಗಿ ನಮಗೆ ಇರ್ತಕ್ಕಂಥ ಮೇನ್ ನಮ್ಮ ಒಂದು ಬೇಡಿಕೆಗಳು ಏನಂದರೆ, ಮೂಲಭೂತವಾಗಿ ನಮಗೆ ಜ್ಯೋತಿ ಸಂಜೀವಿನಿಯ ಒಂದು ಕಾರ್ಯಕ್ರಮ ಏನಿದೆ, ಬೇರೆ ಇಲಾಖೆಗಳಿಗೆ ಅದನ್ನ ವಿಸ್ತರಣೆ ಮಾಡ್ದಂಗೆ ನಮ್ಮ ಇಲಾಖೆಗೆ ವಿಸ್ತರಣೆ ಮಾಡಬೇಕು. ಹೆಚ್ಚು ಕಾಯಿಲೆಗಳಿಗೆ ಒಂದು ಅನಾರೋಗ್ಯಕ್ಕೆ ಪೀಡಿತರಾಗ್ತಕ್ಕಂಥದ್ದು ನಮ್ಮ ಇಲಾಖೆಯವರೇ. ಅತಿ ಹೆಚ್ಚು ಗಲೀಜಲ್ಲಿ ಕೆಲಸ ಮಾಡ್ತಕ್ಕಂಥದ್ದು, ಆಮೇಲೆ ಯಾವುದೇ ಒಂದು ಅಸಹ್ಯ ಪಟ್ಕೊಳ್ದಂಗೆ ಎಲ್ಲ ಕೆಲಸಗಳು ನಿರ್ವಹಿಸ್ತಕ್ಕಂಥದ್ದು ನಮ್ಮ ಇಲಾಖೆಯವರೇ. ಹಾಗಾಗಿ ನಮಗೆ ಫಸ್ಟ್ ಅದನ್ನ ನಮ್ಮ ಇಲಾಖೆಗೆ ಕೊಟ್ಬಿಟ್ಟು ಬೇರೆ ಇಲಾಖೆಯವರಿಗೆ ನಂತರ ಪರಿಗಣಿಸೋ ಥರ ನಾವು ಆ ಥರ ಯೋಚನೆ ಮಾಡ್ಬೋದೇನೋ ಸಾರ್ವಜನಿಕರಲ್ಲಿ.
ಈಗ ರಾಜ್ಯ ಸರ್ಕಾರಕ್ಕೆ ಏನು ಹೇಳಕ್ ಬಯಸ್ತೀರಿ ನೀವು?
ರಾಜ್ಯ ಸರ್ಕಾರಕ್ಕೆ ನಮ್ಮದು ಒಂದು ಮನವಿ ಇಷ್ಟೇ, ಏನಂದರೆ ನಮಗೆ ಜ್ಯೋತಿ ಸಂಜೀವಿನಿ ಅಂತಕ್ಕಂಥ ಒಂದು ಆರೋಗ್ಯ ಕಾರ್ಯಕ್ರಮ ಏನಿದೆ ನಮ್ಮ ಇಲಾಖೆಗೂ ನಮ್ಮ ನೌಕರರಿಗೂ ವಿಸ್ತರಿಸಬೇಕು. ಆಮೇಲೆ ಬೇರೆ ಇಲಾಖೆಯಲ್ಲಿ ಇರ್ತಕ್ಕಂಥ ಏನು ನೌಕರರಿದ್ದಾರೆ ಅವ್ರನ್ನ ಪರ್ಮನೆಂಟ್ ಗೌರ್ಮೆಂಟ್ ಎಂಪ್ಲಾಯೀಸ್ ಅಂತ ಹೇಗೆ ಕನ್ಸಿಡರ್ ಮಾಡ್ತಾರಲ್ವಾ, ಪರಿಗಣಿಸ್ತಾರೆ, ನಮ್ಮನ್ನು ಅರೆ ಸರ್ಕಾರಿ ನೌಕರರಂತಾರೆ. ನಮ್ಮ ಇಲಾಖೆಯಲ್ಲಿ ಇರ್ತಕ್ಕಂಥ ಪೂರ್ಣ ಸರ್ಕಾರಿ ನೌಕರರಲ್ಲ ನಾವು. ನಮಗೆ KGID ಇಲ್ಲ, GPF ಇಲ್ಲ, ಈ ಎಲ್ಲ ಸೌಲಭ್ಯಗಳನ್ನು ನಮಗೂ ಕೊಡಬೇಕಂತ ನಮ್ಮದು ಒಂದು ಮನವಿ. ಮೇಲಾಗಿ ನಮ್ಮಲ್ಲಿ ನಮ್ಮ ಇಲಾಖೆಯಲ್ಲಿ ಹಲವಾರು ಹೊರಗುತ್ತಿಗೆ ನೌಕರರು, ದಿನಗೂಲಿ ನೌಕರರು ಎಲ್ಲ ಕಾರ್ಯನಿರ್ವಹಿಸ, ಆಮೇಲೆ ಸಮಾನ ಕೆಲಸಕ್ಕೆ ಸಮಾನ ವೇತನ ಅಂತಕ್ಕಂಥದ್ದು ನಮ್ಮ ಇಲಾಖೆಗೆ ಇಲ್ಲ, ಅದನ್ನು ಕೊಡಬೇಕಂತ ಕೇಳ್ತೀವಿ. ಹೊರಗುತ್ತಿಗೆ ನೌಕರರನ್ನ ನೇರ ಪಾವತಿಗೆ ತರಬೇಕಂತ ಕೇಳ್ಕೊಳ್ತೀವಿ. ನೇರ ಪಾವತಿಯಲ್ಲಿ ಇರ್ತಕ್ಕಂಥವ್ರನ್ನ ಪರ್ಮನೆಂಟ್ ಮಾಡ್ಬೇಕಂತ ಕೇಳ್ಕೊಳ್ತೀವಿ. ಇದನ್ನ ನೀರು ಸರಬರಾಜು ಸಹಾಯಕರಲ್ಲಿ ಅದರಲ್ಲಿ ಕೂಡ ಹೊರಗುತ್ತಿಗೆ ಅದರಲ್ಲಿ ಕೆಲಸ ಮಾಡ್ತಕ್ಕಂಥ ನೌಕರನ್ನ ಅವ್ರನ್ನೂ ಕೂಡ ನಾವು ಏನಂದರೆ ಸಮಾನ ಕೆಲಸಕ್ಕೆ ಸಮಾನ ವೇತನದಲ್ಲಿ ಪರಿಗಣಿಸಬೇಕನ್ನೋದು ನಮ್ಮದು ಮನವಿಯಾಗಿದೆ ಸರ್ಕಾರಕ್ಕೆ. ಆದಷ್ಟು ಬೇಗನೆ ನಮ್ಮ ಒಂದು ಮನವಿನ ಪುರಸ್ಕರಿಸಿ ನಮಗೆ ನ್ಯಾಯ ಕೊಡಬೇಕಂತಕ್ಕಂಥದ್ದು ಈ ಮೂಲಕ ನಾನು ಘನ ಸರ್ಕಾರಕ್ಕೆ ಕೇಳ್ಕೊಳ್ತೀನಿ.
ನಮಸ್ತೆ ಸರ್, ನನ್ನ ಹೆಸರು ಮಲ್ಲಿಕಾರ್ಜುನ್ ಅಂತೇಳಿ, ಪೌರ ಕಾರ್ಮಿಕರ ಅಧ್ಯಕ್ಷ. ಸರ್, ಇವತ್ತು ಪ್ರತಿಭಟನೆ ಮಾಡುವುದು ಕಾರಣ ಏನಂದರೆ, ನಾವು ಸರ್ಕಾರಕ್ಕೆ ಒಂದು 4 ಬೇಡಿಕೆಗಳು ಇಟ್ಟಿದ್ದೀವಿ ಸರ್. ಒಂದು, ಎಲ್ಲ ಕಾಯಂ ನೌಕರರನ್ನ ಸರ್ಕಾರಿ ನೌಕರರಾಗಿ ಪರಿಗಣಿಸಬೇಕು. ಇವತ್ತು ಕಾಯಂ ನೌಕರರು ಅಂತೇಳಿ ಅನೇಕ ಬಾರಿ ಅನೇಕರು ಹೇಳ್ತಾರೆ, ಆದರೆ ರಾಜ್ಯ ನೌಕರರಿಗಿದ್ದಂಥ ಸೌಲಭ್ಯ ನಮಗಿಲ್ಲ.
ಇವತ್ತು ಮಲ್ತಾಯಿ ಮಕ್ಕಳಾಗಿ ನಮ್ಮನ್ನು ನೋಡ್ತಿದ್ದಾರೆ. ಈ ಒಂದು ನಮ್ಮ ಕರ್ನಾಟಕದಲ್ಲಿ ನಮ್ಮಲ್ಲೇ ಒಂದು ಎರಡು ಭಾಗ ಮಾಡಿದ್ದಾರೆ. ಅದು ಸರ್ಕಾರಕ್ಕೆ ಒಂದು ಮನವಿ ಇಟ್ಟಿದ್ದೀವಿ ಸರ್. ಹೊರಗುತ್ತಿಗೆ ನೌಕರು, ಲೋಡರ್ಸು, ಡ್ರೈವರ್ಸು, ಶೌಚಾಲಯ, ಪ್ರತಿಯೊಬ್ಬರು ವಾಟರ್ ಸರಬರಾಜು, ವಾಟರ್ ಸಪ್ಲೈ ಎಷ್ಟೋ ವರ್ಷಗಳಿಂದ ಕಾರ್ಯನಿರ್ವಹಿಸ್ತಿದ್ದಾರೆ. ಅವರಿಗೆ ಕಾಯಮತಿ ಆಗಿಲ್ಲ. ಕಾರಣ ಬರೇ ಒಂದು ಆರ್ಕೆ ಉತ್ತರ, ನಾವು ಮಾಡ್ತೀವಿ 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 ಅಂತೇಳಿ ಇಲ್ಲೇವರೆಗೂ 41 ದಿನ ಕಪ್ಪು ಬಟ್ಟೆ ಧರಿಸಿಕೊಂಡು ಗಡುವನ್ನು ನೀಡಿದ್ದೀವಿ. ಅದೇ ಆ ಗಡುವನ್ನು ನೀಡಿದರೂ ಕೂಡ ಯಾವುದೇ ಒಂದು ನಮ್ಮ ರಾಜ್ಯದಿಂದ ನಮಗೆ ಯಾವುದೇ ಮಾಹಿತಿ ಬರಲಿಲ್ಲ. ಆ ಕಾರಣಕ್ಕಾಗಿ ನಮ್ಮ ರಾಜ್ಯಾಧ್ಯಕ್ಷರು ಒಂದು ಕಮಿಟಿ ಮಾಡಿ ಇದು ಈ ಥರ ಆದರೆ ಸರಿ ಹೋಗಲ್ಲ ಅಂತೇಳಿ ನಾವು ರಾಜ್ಯಕ್ಕೆ ನಾವು ಏನೆಂಬುದಾಗಿ ತೋರಿಸ್ಬೇಕೆಂಬುದಾಗಿ ಒಂದು ದನಿ ಎತ್ತಬೇಕೆಂಬುದಾಗಿ ಒಂದು ಸ್ಟ್ರೈಕನ್ನು ನಂಬಿಕೊಂಡಿದ್ದೀವಿ ಸರ್. ನಾವು ಯಾವುದೇ ಕಾರಣಕ್ಕೂ ನಮ್ಮ ಬೇಡಿಕೆ ಈಡೇರೋವರೆಗೂ ನಾವು ಯಾವುದೇ ಕಾರಣಕ್ಕೂ ಮುಷ್ಕರ ನಿಲ್ಲಿಸಲ್ಲ ಎಂಬುದಾಗಿ ಈ ಮೂಲಕದಲ್ಲಿ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ ಸರ್.
ಸರ್, ನಮ್ಮ ವಾಹನ ಚಾಲಕರು ವಾಹನ ಚಾಲಕರು ಅಂತ ಅಂತಾರ.
ಜೋರಾಗಿ ಮಾತಾಡು, ಜೋರಾಗಿ ಮಾತಾಡು.
ವಾಹನ ಚಾಲಕರು ವಾಹನ ಚಾಲಕರು ಅಂತಾರ. ನಾವು ಆದರೂ ವಾಹನ ಚಾಲಕರು ಅದೊಂದೇ ಅಲ್ಲ ಮಾಡೋದು ಕೆಲಸ. ಪೌರ ಕಾರ್ಮಿಕ ಕೆಲಸನೂ ಮಾಡ್ತೀವಿ ನಾವು. ಕಸನೂ ಎತ್ತಾಕ್ತೀವಿ, ಗಾಡಿನೂ ಓಡಿಸ್ತೀವಿ. ಆದರೂ ನಮ್ಮ ಬರೀ ಗಾಡಿ ಓಡಿಸ್ತಾರೆ, ಗಾಡಿ ಓಡಿಸ್ತಾರೆ ಅಷ್ಟೇ ಬಿಟ್ಟು ಬೇರೆ ಕೆಲಸ ಏನೂ ಮಾಡೋದಿಲ್ಲ ಅಂತೇಳಿ ಇಷ್ಟು ಭಾಳ ವರ್ಷಲಿದ್ದ ನಮ್ಮ ಹಿಂದೆ ಉಳಿಸ್ಕೊಂಡು ಬಂದಿದ್ದಾರೆ. ನಮ್ಮ ಮುಂದೆ ದರಕ ಇದೇನೇ ಮಾಡೋಕತ್ತಿಲ್ಲ ಅವರು. ನಾವು ಪೌರ ಕಾರ್ಮಿಕ ಕೆಲಸನೇ ಮಾಡ್ತೀವಿ, ವಾಹನ ಓಡಿಸ್ತೀವಿ, ಪೌರ ಕಾರ್ಮಿಕ ಇದನ್ನು ಮಾಡ್ತೀವಿ. ನಮ್ಮನ್ನು ಕಾಯಂಗೊಳಿಸ್ಬೇಕಂತೇಳಿ ನಾವು ಈ ಮೂಲಕ ನಾವು ಸ್ಟ್ರೈಕ್ ಮಾಡಿ ಬೇಡಿಕೆಯನ್ನು ಇಟ್ಟಿದ್ದೇವೆ.
ನಮಸ್ಕಾರ, ನನ್ನ ಹೆಸರು ತಿಮ್ಮಾರೆಡ್ಡಿ ಅಂತೇಳಿ ಸರ್. ಈಗ ನಾವು ಇವತ್ತಿಗೆ 3 ದಿನ ಆಯಿತು ಕುಂತ್ಕೊಂಡು, ಇವತ್ತಿನವರೆಗೂ ಏನು ಇನ್ನೂ ನಮಗೆ ಯಾವುದೇ ಮಾಹಿತಿ ಬಂದಿಲ್ಲ. ಎಲ್ಲರೂ ಹೇಳ್ತಾರೆ ಪೌರ ಕಾರ್ಮಿಕರೇ ದೇವರು, ಪೌರ ಕಾರ್ಮಿಕರೇ ಎಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಯಾವುದು ಪ್ರತಿಫಲ ಸಿಗ್ತಾ ಇಲ್ಲ ನಮಗೆ. ಈಗ ಇನ್ನೊಂದು ಹೇಳ್ಬೇಕಂದ್ರೆ ನಮ್ಮ ಮಾಡೋಂಥ ಕೆಲಸನ ಅವರು ಸ್ವಲ್ಪ ಗಮನಿಸ್ಬೇಕು. ನಾವು ಮಾಡೋ ಕೆಲಸ ಯಾರು ಮಾಡಲ್ಲ ಅಂತ ಎಲ್ಲರೂ ಹೇಳ್ತಾರೆ. ಅದಕ್ಕೆ ತಕ್ಕ ಪ್ರತಿಫಲ ಸಿಕ್ಕರೆ ಭಾಳ ಒಳ್ಳೇದು ಸರ್ ನಮಗೆ.
నా పేరు ನಾಗಲಕ್ಷ್ಮಿ ಅಂತ.
ಕನ್ನಡ ಮಾತಾಡಿ.
ಇಷ್ಟು ವರ್ಷದಿಂದ ನಾವು ಕೆಲಸ ಮಾಡ್ತಾ ಇದ್ದೀವಿ. ಇದ್ರ ನಂಬಿಕೊಂಡು ನಮಗೆ ಏನು ಆಧಾರ ಇಲ್ಲ. ನಮ್ಮ ನಮ್ಮ ಕುಟುಂಬಕ್ಕೂ ಆಧಾರ ಬೇಕು. ನಮಗೆ ಕಾಯಮಾಗಿ ಹೊಲಿಸಬೇಕು.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.